ನವನಗರದ ವೃತ್ತದಲ್ಲಿ ಉತ್ತರ Karnataka ದಲ್ಲಿ ಮೊಟ್ಟ ಮೊದಲ ಬಾರಿಗೆ ಹುಬ್ಬಳ್ಳಿ ನವನಗರದಲ್ಲಿ ಉತ್ತರ ಕರ್ನಾಟಕ ಸನಾತನ ಮಹಾರಾಜ್ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡುತ್ತಿದ್ದೇವೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಜನಶಕ್ತಿ ಸೇನಾ ರಾಜ್ಯ ಅಧ್ಯಕ್ಷರಾದ ಎಸ್ ಎಸ್ ಶಂಕರಣ್ಣ ಮಾತನಾಡುತ್ತಾ, ಈ ಮಂಡಳಿಗೆ ಅನೇಕ ಮಠಾಧೀಶರು, ವಕೀಲರು, ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗ ಮತ್ತು ಹಲವಾರು ವರ್ಷಗಳಿಂದ ಉತ್ತರ ಕರ್ನಾಟಕ ಅಭಿವೃದ್ಧಿಗೋಸ್ಕರ ಹೋರಾಟ ಮಾಡುತ್ತಿರುವ ಉತ್ತರ ಕರ್ನಾಟಕ ಜನಶಕ್ತಿ ಮತ್ತು ಅನೇಕ ಉದ್ದಿಮೆದಾರರು, ಸಂಘ ಸಂಸ್ಥೆಗಳು ತಮ್ಮ ತನು ಮನಧನದಿಂದ ಜೊತೆಗೆ ನಿಂತಿದೆ ಎಂದು ತಿಳಿಸಿದರು.
ಉತ್ತರ Karnataka ಕ್ಕೆ ದಶಕಗಳಿಂದ ಆದ ಅನ್ಯಾಯವನ್ನು ಪ್ರತಿಭಟಿಸಿ ಹೋರಾಟ ಮಾಡಿ ನಾವು ಇವತ್ತು ಸಾಕಾಗ್ಬಿಟ್ಟು ದೇವರ ಮೊರೆ ಹೋಗಿದ್ದೀವಿ. ಆದ ಕಾರಣದಿಂದ ಈ ಸಲ ಉತ್ತರ Karnataka ದ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯ ನವನಗರದಲ್ಲಿ ಉತ್ತರ ಕರ್ನಾಟಕ ಸನಾತನ ಮಹಾರಾಜ್ ಅನ್ನುವ ಒಂದು ಗಣಪತಿಯನ್ನು ಸ್ಥಾಪನೆ ಮಾಡ್ತಾ ಇದ್ದೀವಿ ಮತ್ತು ಹದಿನಾಲ್ಕು ಜಿಲ್ಲೆಯಲ್ಲೂ ಜನರಿಗೂ ಕರೆಯನ್ನು ಕೊಟ್ಟಿದ್ದೀವಿ ಗಣಪತಿ ಇಡುವುದಕ್ಕೆ. ಯಾವ ರೀತಿಯಲ್ಲಿ ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಬಾಲಗಂಗಾಧರ್ ತಿಲಕ್ ಅವರು ಮನೆಯಲ್ಲಿರ್ತಕ್ಕಂಥ ಗಣಪತಿಯನ್ನ ಸಾರ್ವಜನಿಕವಾಗಿ ಇಟ್ಟುಬಿಟ್ಟು ಜನರಲ್ಲಿ ಬ್ರಿಟಿಷರ ವಿರುದ್ಧ ಅರಿವನ್ನು ತರಿಸಿದ್ರು, ಅದೇ ರೀತಿಯಲ್ಲಿ ಉತ್ತರ ಕರ್ನಾಟಕ ಆದ ಅನ್ಯಾಯದ ಬಗ್ಗೆ ಅರಿವು ಮೂಡಲಿ ಅಂತಕ್ಕಂಥ ಒಂದು ಸಂಕಲ್ಪದಿಂದ ನಾವು ಈ ಸಲ ಉತ್ತರ ಕರ್ನಾಟಕ ಸನಾತನ ಮಹಾರಾಜ್ ಗಣಪತಿಯನ್ನ ಹುಬ್ಬಳ್ಳಿಯ ನವನಗರದಲ್ಲಿ ಮೂವತ್ತೊಂದು ದಿವಸ ವಿಜೃಂಭಣೆ ಇಟ್ಟುಬಿಟ್ಟು ಜನರಲ್ಲಿ ಅರಿವು ಮೂಡಿಸೋದನ್ನು ಕೆಲಸ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಉತ್ತರ ಕರ್ನಾಟಕ.
ಇದೇ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಸನಾತನ ಮಹಾರಾಜ್ ಪ್ರಜಾಂಚಿಯಾದ ಸುನೀಲ್ ರೇವಣಕರ್ ಅವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದರು.
ಧಾರವಾಡ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿಯ ನವನಗರದಲ್ಲಿ ನಾವು ಪ್ರಪ್ರಥಮ ಬಾರಿಗೆ ಉತ್ತರ ಕರ್ನಾಟಕ ಸನಾತನ ಮಹಾರಾಜ್ ಗಣೇಶೋತ್ಸವವನ್ನು ಮೊದಲನೇ ಸಾರಿ ಮೂವತ್ತೊಂದು ದಿನ ಕೂಡಿಸುವ ಮೂಲಕ ಆಚರಿಸ್ತಾ ಇದ್ದೀವಿ. ಶ್ರೀ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡುವ ಮೂಲ ಉದ್ದೇಶ ಏನೆಂದರೆ, ಉತ್ತರ ಕರ್ನಾಟಕ ಅಭಿವೃದ್ಧಿಯಿಂದ ವಂಚಿತವಾಗಿದೆ. ಇಲ್ಲಿ ಮಲತಾಯಿ ಧೋರಣೆ ನಡೀತಾ ಇದೆ. ನಾವೆಲ್ಲ ಸಾಕಷ್ಟು ಉತ್ತರ ಕರ್ನಾಟಕದ ಪ್ರತ್ಯೇಕ ರಾಜ್ಯ ಆಗಬೇಕು, ಅಭಿವೃದ್ಧಿಗಾಗಿ ಇದು ಒಂದೇ ಒಂದು ಪ್ರತ್ಯೇಕ ರಾಜ್ಯ ಆಗೋದೇ ಒಂದು ನಮಗೆ ಸಿಗುವಂಥ ನ್ಯಾಯ ಅಂತೇಳಿ ಭಾಳ ಹೋರಾಟ ಮಾಡಿದ್ವಿ. ಆ ಹೋರಾಟಗಳನ್ನೆಲ್ಲ ಹತ್ತಿಕ್ಕಿ ನಮಗೆ ಯಾವುದೇ ಒಂದು ರೀತಿ ಪ್ರತಿಫಲ ಸಿಗದೇ ಇದ್ದಾಗ ನಾವು ಇವತ್ತು ಗಣೇಶನನ್ನು ಮೊರೆ ಹೋಗಿ, ವಿಘ್ನ ವಿನಾಶಕ ಶ್ರೀ ಗಣೇಶನನ್ನು ಮೊರೆ ಹೋಗಿದ್ದೀವಿ. ಸೇಮ್ ಬಾಲಗಂಗಾಧರ್ ತಿಲಕರು ಸ್ವಾತಂತ್ರ್ಯ ಚಳವಳಿ ಸಮಯದಲ್ಲಿ ಶ್ರೀ ಗಣೇಶನನ್ನು ಮೊರೆ ಹೋಗಿ ಇವತ್ತು ನಮಗೆ ಸ್ವಾತಂತ್ರ್ಯವನ್ನು ದೊರಕಿಸ್ಕೊಡ್ಲಿಕ್ಕೆ ಅವರು ಕೂಡ ಒಬ್ಬರು ಕಾರಣೀಭೂತರಾಗಿರೋದ್ರಿಂದ ನಾವು ಕೂಡ ಇವತ್ತು ಗಣೇಶನನ್ನು ಮೊರೆ ಹೋಗಿ ನವನಗರದಲ್ಲಿ ಮೂವತ್ತೊಂದು ದಿನ ಗಣೇಶನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಮೂವತ್ತೊಂದು ದಿನವೂ ಅನ್ನಪ್ರಸಾದ ನಡೀತಾ ಇದೆ. ಅದೇ ರೀತಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ, ಅನ್ನಪ್ರಸಾದ ನಡೀತಾ ಇದೆ ಹಾಗೂ ಹೃದಯ ತಪಾಸಣಾ ಶಿಬಿರಗಳು ನಡೀತಾ ಇದ್ದಾವೆ. ಮತ್ತು ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಹದಿನಾಲ್ಕು ಜಿಲ್ಲೆಯಿಂದ ಶ್ರೀ ಗಣೇಶನನ್ನು ನೋಡಲಿಕ್ಕೆ ಸಾಕಷ್ಟು ಪ್ರಮುಖರು, ಮುಖಂಡರು ಬರಲಿದ್ದಾರೆ, ಸಾರ್ವಜನಿಕರು ಬರಲಿದ್ದಾರೆ. ಅವರಿಗೆಲ್ಲರಿಗೂ ನಾವು ಉತ್ತರ ಕರ್ನಾಟಕದ ಆದಂಥ ಅನ್ಯಾಯಗಳು, ಇಲ್ಲಿ ಅಭಿವೃದ್ಧಿ ಕುಂಠಿತ ಆಗಿರುವಂಥದ್ದು ಒಂದು ಅರಿವನ್ನು ಮೂಡಿಸುವಂಥ ಒಂದು ಕೆಲಸವನ್ನು ಮೂವತ್ತೊಂದು ದಿನನೂ ಮಾಡ್ತೀವಿ.
ಇದು ಫಸ್ಟ್ ಏನ್ರಿ?
ಇದು ಪ್ರಪ್ರಥಮ ಬಾರಿ ಮಾಡ್ತಾ ಇದ್ದೀವಿ.
ಅಲ್ಲಿ ನಿಮ್ಮ ಜನಶಕ್ತಿ ಸೇನಾ ಐತಲ್ಲ ಅದ್ರದ್ದು.
ಉತ್ತರ ಕರ್ನಾಟಕ ಜನಶಕ್ತಿ ಸೇನೆ ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಉತ್ಸವ ಅದ್ಧೂರಿಯಾಗಿ ನಡೀತಾ ಇದೆ. ಅನೇಕ ಮೆರವಣಿಗೆಗಳು ಬರಲಿಕ್ಕೆ ಬರುವಾಗಲಿ ಭಾರತದ number one D J Omkar seventy two ಅವರು ಈಗ ಗಣೇಶನ ಒಂದು ಮೆರವಣಿಗೆ ವಿಸರ್ಜನಾ ಸಮಯದಲ್ಲಿ ಅವ್ರಿಗೂ ಬಂದು ಈ ಡಿ ಜೆಯನ್ನು ಹಚ್ಚೋರಿದ್ದಾರೆ.
ನಿಮ್ಮ ಹೆಸರು?
ಸುನೀಲ್ ರೇವಣ್ಕರ್ ಅಂತೇಳಿ, ನಾನು ಉತ್ತರ ಕರ್ನಾಟಕ ಸನಾತನ ಮಹಾರಾಜ ಮಂಡಳಿ ಖಜಾಂಚಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ.